ಮೈಂಡ್ಫುಲ್ ಎಐ ಲ್ಯಾಬ್ನ ಮಹಿಳಾ ಸಿಇಒ ಮಗನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೋವಾ ಪೊಲೀಸರು ಮರ್ಡರ್ ಹಿಂದಿನ ಅಸಲಿ ಸತ್ಯ ಹಾಗೂ ಮಗನನ್ನೇ ತಾಯಿ ಹೇಗೆ ಕೊಲೆ ಮಾಡಿದ್ಲು ಎಂಬ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಮಗನ ಹತ್ಯೆ ಹಿಂದೆ ಪತಿ ಪತ್ನಿ ಜಗಳವೇ ಪ್ರಮುಖ ಕಾರಣ ಎನ್ನಲಾಗಿದ್ದು, 2010ರಲ್ಲಿ ವೆಂಕಟರಮಣ್ ಜೊತೆ ಸುಚನಾ ವಿವಾಹವಾಗಿದ್ರು. 2019ರಲ್ಲಿ ಪುತ್ರ ಚಿನ್ಮಯ್ ಜನಿಸಿದ್ದು, ಅದಾಗಲೇ ದಾಂಪತ್ಯದಲ್ಲಿ ಸಣ್ಣ ಬಿರುಕು ಕಾಣಿಸಿಕೊಂಡಿತ್ತು. ನಂತರ ಅದು ಅತಿರೇಕಕ್ಕೆ ಹೋಗಿ 2020ರಲ್ಲಿ ಕೋರ್ಟ್ ಮೆಟ್ಟಿಲೇರಿದ್ದ ಸುಚನಾ ವಿಚ್ಛೇದನಕ್ಕೂ ಕೂಡ ಆಗ್ರಹಿಸಿತ್ತು. ತನ್ನ ಪತಿಯು ನನ್ನ ಮತ್ತು ಮಗನ ಮೇಲೆ ಹಲ್ಲೆ ಮಾಡ್ತಿದ್ದಾರೆ, ಅವರಿಗೆ ವಾರ್ಷಿಕ ಆದಾಯ 1 ಕೋಟಿ ರೂಪಾಯಿ, ಹೀಗಾಗಿ ತಿಂಗಳಿಗೆ ನನಗೆ 2.5 ಲಕ್ಷ ಜೀವನ ನಿರ್ವಹಣೆಗೆ ಪರಿಹಾರ ಕೇಳಿದ್ರು. ಪತ್ನಿಯ ಆರೋಪವನ್ನ ನಿರಾಕರಿಸಿದ ವೆಂಕಟರಮಣ್ ತಾನು ಹಲ್ಲೆ ಮಾಡಿಲ್ಲ ಅಂತ ವಾದ ಮಂಡಿಸಿದ್ರು. ವಾದ ವಿವಾದ ಆಲಿಸಿದ ಕೋರ್ಟ್ ಸೆಪ್ಟೆಂಬರ್ 23ರಂದು ಪ್ರತಿ ಭಾನುವಾರ ಮಗನನ್ನ ನೋಡಲು ಅವಕಾಶವನ್ನ ವೆಂಕಟರಮಣ್ಗೆ ಕಲ್ಪಿಸಿದ್ರು. ಅಲ್ಲದೆ ಪ್ರತಿ ತಿಂಗಳು 20,000 ಜೀವನ ನಿರ್ವಹಣೆ ನೀಡಬೇಕು ಅಂತ ಆದೇಶ ಕೂಡ ಹೊರಡಿಸಿತ್ತು. ಗಂಡನಿಗೆ ಮಗನನ್ನ ನೋಡಲು ಅವಕಾಶ ನೀಡಿದ್ದಕ್ಕೆ ಅಸಮಾಧಾನಗೊಂಡಿದ್ದ ಸುಚನಾ ತಂದೆಗೆ ಹತ್ತಿರವಾದರೆ ತನ್ನಿಂದ ದೂರವಾಗ್ಬಿಡ್ತಾರೆ ಎಂಬ ಆತಂಕಕ್ಕೂ ಒಳಗಾಗಿದ್ರು. ಇದರಿಂದ ಮಗ ಮತ್ತು ತಂದೆ ವೆಂಕಟರಮಣ್ ಭೇಟಿಯಾಗದಂತೆ ತಡೆಯಲು ಹಲವು ಬಾರಿ ಸುಚನಾ ಯತ್ನಿಸಿದ್ರು. ಕೊನೆಯ ಬಾರಿ ಸುಚನಾ ಸೇಠ್ ಪತಿ ವೆಂಕಟರಮಣ್ ವಿಡಿಯೋ ಕಾಲ್ ರಿಸೀವ್ ಮಾಡಿಲ್ಲ ಎಂಬ ಅಂಶವನ್ನ ಸಹ ಪೊಲೀಸರು ತಿಳಿದುಕೊಂಡಿದ್ದಾರೆ. ಇದು ಸುಚನಾ ಕೌಟುಂಬಿಕ ಕಲಹವಾದ್ರೆ ಮಗನನ್ನ ಕೊಲ್ಲಲು ಆರೋಪಿ ಸುಚನಾ ಸೇಠ್ ಕೆಮ್ಮಿನ ಸಿರಪ್ ನೀಡಿರಬಹುದು ಎಂಬ ಅನುಮಾನ ಕೂಡ ಪೊಲೀಸರಿಗೆ ವ್ಯಕ್ತವಾಗಿದೆ. ಆರೋಪಿ ಉಳಿದಿದ್ದ ಹೋಟೆಲ್ನ ಕೊಠಡಿಯಲ್ಲಿ ಕೆಮ್ಮಿನ 2 ಸಿರಪ್ ಬಾಟಲಿಗಳು ಪತ್ತೆಯಾಗಿವೆ. ಸುಚನಾ ಮಗನಿಗೆ ಹೆಚ್ಚಿನ ಪ್ರಮಾಣದ ಔಷಧಿ ನೀಡಿ ಮಂಪರು ಬರಿಸಿರಬಹುದು ಎಂದು ಶಂಕಿಸಲಾಗಿದ್ದು, ಇದು ಪೂರ್ವ ನಿಯೋಜಿತ ಕೊಲೆ ಎಂದು ಕೂಡ ಪೊಲೀಸರು ಅಂದಾಜಿಸಿದ್ದಾರೆ. ಮೃತ ಬಾಲಕನ ಮುಖ ಹಾಗೂ ಎದೆಯಲ್ಲಿ ಊತ ಕಾಣಿಸಿಕೊಂಡಿದ್ದು, ಕುತ್ತಿಗೆ ಭಾಗದಲ್ಲಿ ಉಸಿರು ಕಟ್ಟಿಸಿ ಕೊಲೆ ಮಾಡಿದ ಸಾಧ್ಯತೆಯೂ ಇದೆ ಎಂದು ಮರಣೋತ್ತರ ಪರೀಕ್ಷೆ ಬಳಿಕ ಡಾಕ್ಟರ್ ಕುಮಾರ್ ನಾಯಕ್ ತಿಳಿಸಿದ್ದಾರೆ. ತಾಯಿಯಿಂದಲೇ ಹತನಾದ 4 ವರ್ಷದ ಬಾಲಕ ಚಿನ್ಮಯ್ ಅಂತ್ಯಕ್ರಿಯೆ ಬೆಂಗಳೂರಿನ ಹರಿಶ್ಚಂದ್ರ ಘಾಟ್ನಲ್ಲಿ ನಡೆಯಿತು. ಅಂತ್ಯಕ್ರಿಯೆ ವೇಳೆ ಮನೆಯ ಸದಸ್ಯರು ಕೂಡ ಹಾಜರಾಗಿದ್ರು. ಮಗನ ಮೃತದೇಹ ಮಣ್ಣು ಮಾಡುವ ವೇಳೆ ತಂದೆ ವೆಂಕಟರಮಣ್ ತೀವ್ರ ಭಾವುಕರಾಗಿದ್ರು.